Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ಕೆಲಸಕ್ಕೆ ಬಾರದ ಮಾತುಗಳು, ಕೆಲಸಕ್ಕೆ ಬಾರದ ಜನಗಳು, ಇಂಥವರಿಂದ ಆದಷ್ಟು ದೂರವಿದ್ದರೆ ಮನಸ್ಸಿಗೆ ನೆಮ್ಮದಿ ತಾನಾಗಿಯೇ ಸಿಗುತ್ತದೆ. ಅತಿಯಾದ ಒಳ್ಳೆತನ ಮೂರ್ಖತನದ ಪರಮಾವಧಿ. ಜೀವನ ಯಾರಿದ್ದರೂ ಯಾರಿಲ್ಲದಿದ್ದರೂ ಸಾಗುತ್ತದೆ. ನಗಬೇಕು ಮನವೇ, ನೋವಿರಲಿ ಅಥವಾ ನಲಿವಿರಲಿ. ಕಾಲ ಯಾವಾಗಲೂ ಒಂದೇ ತರಹ ಇರುವುದಿಲ್ಲ. ನಿಮ್ಮನ್ನು ಅಳಿಸಿದವರು ಅಳುವ ಕಾಲ ಬಂದೇ ಬರುತ್ತದೆ. ಸಹನೆಯಿಂದ ಕಾದು ನೋಡಿ. ನಿಮ್ಮನ್ನು ಕಾರಣವಿಲ್ಲದೆ ಮರೆತವರನ್ನು ನೆನಪಿಸಿಕೊಳ್ಳಬೇಡಿ. ನೆಮ್ಮದಿಯ ಜೀವನಕ್ಕೆ ಕೆಲವರನ್ನು ಕ್ಷಮಿಸಿಬಿಡಿ, ಇನ್ನು ಕೆಲವರನ್ನು ಮರೆತು ಬಿಡಿ. ಒಂದು ವೇಳೆ ಕಟ್ಟಿದ ಮನೆ ಮುರಿದರೆ ಮತ್ತೆ ಕಟ್ಟಬಹುದು, ಆದರೆ ನಂಬಿಕೆ ಎಂಬ ಮನೆ ಮುರಿದರೆ ಮತ್ತೆ ಕಟ್ಟಲು ಸಾಧ್ಯವೇ ಇಲ್ಲ. ಧೂಳು ಹಿಡಿದ ಪುಸ್ತಕದಲ್ಲಿ ಅನೇಕ ಉತ್ತರಗಳು ಸಿಗುತ್ತವೆ, ಆದರೆ ಹುಡುಕಿ ಓದಬೇಕು ಅಷ್ಟೇ. ಯಾರು ಒಬ್ಬ ವ್ಯಕ್ತಿಗೆ ಸಮಯಕ್ಕೆ ತಕ್ಕಂತೆ ನಂಬಿಸಿ ಮೋಸ ಮಾಡುತ್ತಾರೋ ಅಂಥವರಿಗೆ ಆ ಸಮಯವೇ ಒಂದು ದಿನ ತಕ್ಕ ಪಾಠ ಕಲಿಸುತ್ತದೆ. ಕಾಯ್ದು ನೋಡಬೇಕು ಅಷ್ಟೇ. ಈ ಸಮಾಜದಲ್ಲಿ ತುಂಬಾ ಒಳ್ಳೆಯವರಾಗಬೇಡಿ ಸ್ನೇಹಿತರೆ, ಪ್ರಪಂಚ ನಿಮ್ಮನ್ನೇ ನುಂಗಿಬಿಡುತ್ತದೆ. ಹಾಗೆಯೇ ಪೂರ್ತಿ ಕಹಿಯೂ ಆಗಬೇಡಿ, ಪ್ರಪಂಚ ನಿಮ್ಮನ್ನು ಉಗಿದು ಬಿಡುತ್ತದೆ. ಚಾಡಿ ಹೇಳಿ ಒಬ್ಬರಿಂದ ಒಬ್ಬರಿಗೆ ಕಲಹಗಳನ್ನು ತಂದಿಡುವವರು ಬೇರೆ ಯಾವುದೇ ಪಾಪ ಕಾರ್ಯಗಳನ್ನು ಮಾಡಬೇಕೆಂದೇನಿಲ್ಲ. ಎದ್ದು ನಿಂತು ಗಟ್ಟಿಯಾಗಿ ಮಾತನಾಡುವುದು ಒಂದೇ ತಾಕತ್ತಲ್ಲ, ಸುಮ್ಮನೆ ಕುಳಿತು ಮಾತುಗಳನ್ನು ಕೇಳಿಸಿಕೊಳ್ಳುವ ತಾಳ್ಮೆಯೂ ಒಂದು ತಾಕತ್ತೇ. ಸೋಲುಗಳಿಂದ ಕಾಲಚಕ್ರದ ಮುಂದೆ ಎಲ್ಲರೂ ಒಂದೇ. ನೋಯಿಸಿದವರಾಗಲಿ, ಪ್ರೀತಿಸಿದವರಾಗಲಿ, ಬೈದವರಾಗಲಿ, ತೆಗಳಿದವರಾಗಲಿ, ಮೇಲಿದ್ದವರು ಕೆಳಗಿಳಿಯಲೇಬೇಕು. ಅನೇಕ ಬಾರಿ ನಿಮ್ಮ ಮುಖಕ್ಕೆ ಮಸಿ ಬಳಿಯಬೇಕೆಂದು ಬಂದವರು ತಾವೇ ಮಸಿ ಕುಡಿಕೆಯಲ್ಲಿ ಬಿದ್ದು ಬಿಟ್ಟಿರುತ್ತಾರೆ. ಇತರರು ಹಾಕಿರುವ ಬಟ್ಟೆಯ ಬಗ್ಗೆ ಮಾತನಾಡುತ್ತಲೇ ತಾವು ಬೆತ್ತಲಾಗಿರುವುದನ್ನೇ ಮರೆತು ಬಿಡುತ್ತಾರೆ ಈಗಿನ ಜನರು. ಯಾರಾದರೂ ನಿಮ್ಮ ಅರ್ಹತೆಯ ಬಗ್ಗೆ ಸಂದೇಹ ಪಟ್ಟರೆ ಬೇಸರ ಪಡಬೇಡಿ. ಜನರು ಚಿನ್ನದ ಪರಿಶುದ್ಧತೆಯ ಬಗ್ಗೆ ಅನುಮಾನಿಸುತ್ತಾರೆಯೇ ಹೊರತು ಕಬ್ಬಿಣದ್ದಲ್ಲ. ಒಬ್ಬ ವ್ಯಕ್ತಿಯ ಬಗ್ಗೆ ನಾವಾಡುವ ಮಾತು ಅವರ ವ್ಯಕ್ತಿತ್ವವನ್ನು ಬಯಲು ಮಾಡುವುದಕ್ಕಿಂತ ಹೆಚ್ಚಾಗಿ ನಮ್ಮ ವ್ಯಕ್ತಿತ್ವವನ್ನೇ ತೆರೆದಿಡುತ್ತದೆ. ನೆನಪಿಡಿ ಸ್ನೇಹಿತರೆ, ಖಾರಕ್ಕೂ ಅಹಂಕಾರಕ್ಕೂ ತುಂಬಾ ವ್ಯತ್ಯಾಸವೇನೂ ಇಲ್ಲ. ಖಾರಕ್ಕೆ ನಾವೇ ನೀರು ಕುಡಿಯುತ್ತೇವೆ, ಅಹಂಕಾರಕ್ಕೆ ಜೀವನವೇ ನೀರು ಕುಡಿಸುತ್ತದೆ.
ಜೀವನದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮೋಸ ಮಾಡುವುದು ಎಂದರೆ ಕೈಯಲ್ಲಿರುವ ವಜ್ರವನ್ನು ಎಸೆದು ಕಲ್ಲನ್ನು ಎತ್ತಿಕೊಂಡಂತೆಯೇ ಸರಿ. ಗಿಡ ಯಾವತ್ತೂ ಉದುರಿ ಹೋದ ಎಲೆಗಳ ಬಗ್ಗೆ ಅಥವಾ ಹೂಗಳ ಬಗ್ಗೆ ಯೋಚಿಸುವುದಿಲ್ಲ. ಹೊಸ ಹೂವಿನ ಸೃಷ್ಟಿಯೇ ಅದರ ಧ್ಯಾನ. ಕಳೆದು ಹೋದದ್ದಕ್ಕೆ ಚಿಂತೆ ಬೇಡ, ಹೊಸದನ್ನು ಸೃಷ್ಟಿಸುವ ಉತ್ಸಾಹ ನಿಮ್ಮಲ್ಲಿರಲಿ. ನಿಮಗೆ ತಿಳಿದಿದೆಯಾ ಸ್ನೇಹಿತರೆ, ಜೀವನದಲ್ಲಿ ಹಲವು ಬಾರಿ ಸಮಸ್ಯೆಗಳು ಸೃಷ್ಟಿಯಾಗುವುದು ನಮ್ಮ ಮಾತಿನ ಧ್ವನಿಯಿಂದಲೇ. ಏನು ಹೇಳುತ್ತೇವೋ ಎನ್ನುವುದಕ್ಕಿಂತ ಹೇಗೆ ಹೇಳುತ್ತೇವೆ ಎನ್ನುವುದೇ ಮುಖ್ಯ. ಧ್ವನಿ ಬದಲಾದರೆ ಬದುಕೇ ಬದಲಾದೀತು. ಕಾರ್ಮೋಡಗಳೇ ತುಂಬಿದ ಈ ಬದುಕಿನಲ್ಲಿ ಇನ್ನೊಬ್ಬರ ಬದುಕಿನಲ್ಲಿ ಕಾಮನ ಬಿಲ್ಲು ಸೃಷ್ಟಿಸಲು ಸಾಧ್ಯವಾದರೆ ಅದುವೇ ಬದುಕಿನ ನಿಜವಾದ ಸಾರ್ಥಕತೆ. ಜೀವನದಲ್ಲಿ ಎಷ್ಟೇ ಸಂಪತ್ತಿರಲಿ ಅಥವಾ ಇಲ್ಲದಿರಲಿ, ಸಾವು ಸಮೀಪ ಬಂದಾಗ ದೇವರು ನಮಗೆ ಕೊಟ್ಟಿರುವುದು ಎರಡೇ ಆಯ್ಕೆ: ಕೊಟ್ಟು ಹೋಗುವುದು ಅಥವಾ ಬಿಟ್ಟು ಹೋಗುವುದು. ನಮ್ಮ ಜೊತೆ ಕೊಂಡೊಯ್ಯುವ ಆಯ್ಕೆಯನ್ನು ದೇವರು ಕಲ್ಪಿಸಿಲ್ಲ, ಮತ್ಯಾಕೆ ಈ ಮೋಹ? ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಆಡುವ ಮಾತು ಅವನ ವ್ಯಕ್ತಿತ್ವವನ್ನೇ ಬಯಲು ಮಾಡುವುದಕ್ಕಿಂತ ಹೆಚ್ಚಾಗಿ ನಮ್ಮ ವ್ಯಕ್ತಿತ್ವವನ್ನು ತೆರೆದಿಡುತ್ತದೆ. ನೊಣ ಜೇನುನೊಣ ಒಂದೇ ಜಾತಿಯವು, ಆದರೆ ಜೇನುಹುಳ ಜೇನು ಹುಡುಕಿದರೆ ನೊಣ ಕೊಳಕು ಹುಡುಕುತ್ತದೆ. ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರ ವರ್ತನೆ ಇರುತ್ತದೆ ಅಷ್ಟೇ. ಪ್ರೀತಿ ಮಮತೆಗಾಗಿ ಯಾರನ್ನೂ ಹಿಂಬಾಲಿಸಬೇಡಿ. ಎಲ್ಲರೂ ನಿಮಗೆ ಆದ್ಯತೆ ಕೊಡಬೇಕು ಎಂದು ಎಂದಿಗೂ ಬಯಸಬೇಡಿ. ಇದು ಯಾವುದು ನಿಮಗೆ ಸಹಜವಾಗಿ ದೊರಕದಿದ್ದರೆ ಇದನ್ನು ಪಡೆದೂ ಪ್ರಯೋಜನವಿಲ್ಲ. ತೊಂದರೆಗಳಿಗೆ ಎರಡು ಕಾರಣಗಳಂತೆ. ಒಂದು ಕೆಟ್ಟವರ ಮೇಲೆ ನಂಬಿಕೆ ಇಡುವುದು, ಇನ್ನೊಂದು ಒಳ್ಳೆಯವರ ಮೇಲೆ ಸುಮ್ಮನೆ ಸಂಶಯ ಪಡುವುದು. ಮುಖ ಮಾತ್ರ ಸ್ವಚ್ಛವಾಗಿಟ್ಟುಕೊಂಡರೆ ಸಾಲದು, ಒಳಗಡೆ ಇರುವ ಮನಸ್ಸು ಕೂಡ ಸ್ವಚ್ಛವಾಗಿರಬೇಕು. ಮಾತಲ್ಲೇ ಮನೆ ಕಟ್ಟುವವರ ಬಳಿ ಕಿವುಡರಾಗಿರಿ, ಬೆಲೆ ಕೊಡದವರ ಬಳಿ ಮೂಕನಾಗಿರಿ. ಮಮತೆ ಇಲ್ಲದವರ ಬಳಿ ಅನಾಥನಾಗಿರಿ, ಸೊಕ್ಕಿನಿಂದ ಇರುವವರ ಬಳಿ ಒಂಟಿಯಾಗಿರಿ, ಕಷ್ಟಕ್ಕೆ ಆಗುವವರ ಬಳಿ ಋಣಿಯಾಗಿ ಇರಿ. ಸುಳ್ಳು ಹೇಳುವವರಿಗೆ, ಮೋಸ ಮಾಡುವವರಿಗೆ, ನಂಬಿಕೆ ದ್ರೋಹ ಮಾಡುವವರಿಗೆ ಜನ ತುಂಬಾ ಬೇಗ ಹತ್ತಿರವಾಗಿ ಬಿಡುತ್ತಾರೆ. ಅದೇ ಸತ್ಯ ಹೇಳುವವರನ್ನು ನಿಷ್ಠುರವಾಗಿ ಕಾಣುತ್ತಾರೆ. ಇದೇ ಜೀವನ. ಸ್ನೇಹಿತರೆ, ನಿಮ್ಮನ್ನು ಅವಮಾನಿಸಿದವರೊಡನೆ ಜಗಳ ಮಾಡುವ ಬದಲು ಅವರೆದುರು ಬೆಳೆದು ನಿಲ್ಲುವುದೇ ನಾವು ಅವರಿಗೆ ನೀಡುವ ಉತ್ತಮ ಉತ್ತರವಾಗಬೇಕು. ನಮಗೆ ಅನುಮಾನ ಮಾಡಿದವರ ಮೇಲೆ ಸೇಡು ತೀರಿಸಿಕೊಳ್ಳುವ ಯೋಗ್ಯ ವಿಧಾನವೆಂದರೆ ಅವರೆದುರು ಯಶಸ್ಸು ಸಂಪಾದಿಸಿ ತಲೆ ಎತ್ತಿ ನಡೆಯುವುದೇ ಆಗಿದೆ.
ನಿಮ್ಮನ್ನು ಯಾರೂ ಗೌರವಿಸುವುದಿಲ್ಲ ಎಂದು ನೋವು ಪಡಬೇಡಿ. ಬಟ್ಟೆಗಳ ಅಂಗಡಿಯಲ್ಲಿ ಒಬ್ಬರಿಗೆ ಇಷ್ಟವಾಗದೆ ಬಿಟ್ಟು ಹೋದ ಬಟ್ಟೆಗಳು ಮತ್ತೊಬ್ಬರಿಗೆ ಬಹಳ ಇಷ್ಟವಾಗುತ್ತದೆ. ಜೀವನವೂ ಕೂಡ ಇಷ್ಟೇ. ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬನನ್ನು ಹಾಳು ಮಾಡಿದರೆ, ಕಿವಿಯಲ್ಲಿ ಹೋದ ವಿಷ ಹಲವು ಸಂಬಂಧಗಳನ್ನು ಹಾಳು ಮಾಡಿಬಿಡುತ್ತದೆ. ಪರಿಚಯವೇ ಇಲ್ಲದ ವ್ಯಕ್ತಿಗಳನ್ನು ನೋಡಿದಾಗ ಮಾತ್ರ ನಾಯಿಗಳು ಹೆಚ್ಚು ಹೆಚ್ಚು ಬೊಗಳುತ್ತವೆ. ಹಾಗೆ ನಮ್ಮ ಬಗ್ಗೆ ಹೆಚ್ಚು ತಿಳಿಯದವರೇ ಜಾಸ್ತಿ ಬೊಗಳುವುದು. ಅದರ ಬಗ್ಗೆ ತಲೆಕೆಡಿಸಿಕೊಳ್ಳಬಾರದು. ಇದು ಜಾಣರ ಲಕ್ಷಣ. ನಾಯಿ ಬೊಗಳಿದರೆ ದೇವಲೋಕ ಹಾಳಾದೀತೆ? ಸುಣ್ಣದ ನೀರು ಕೂಡ ಹಾಲಿನಂತೆ ಕಾಣುತ್ತದೆ. ಹಾಗೆಯೇ ಕೆಲವರು ನಮ್ಮವರಂತೆ ಕಂಡರೂ ಅವರ ಒಳಗಿನ ರೂಪ ಬೇರೆಯೇ ಆಗಿರುತ್ತದೆ. ಸ್ವಂತದ್ದು ಎನ್ನುವುದು ಏನಿದೆ? ಬೆಳೆದ ಅನ್ನಕ್ಕೆ ಬಳಸಿದ ನೀರು ನಮ್ಮದಲ್ಲ, ಗಾಳಿ ನಮ್ಮದಲ್ಲ, ಫಲವತ್ತಾದ ಮಣ್ಣು ಕೂಡ ನಮ್ಮದಲ್ಲ. ಮತ್ತೆ ಮಮಕಾರ ಅಹಂಕಾರಗಳೇಕೆ? ಬದ್ಧವೈರಿಗಳನ್ನು ನಂಬಬಹುದು, ಆದರೆ ನಮ್ಮೆದುರಿಗೆ ನಮ್ಮವರಂತೆ ನಟಿಸುವ ಹಿತಶತ್ರುಗಳನ್ನು ಅಲ್ಲ. ಹುಡುಕಿದರೆ ಒಂದೊಂದು ಮನೆಯಲ್ಲಿಯೂ ಕೂಡ ಒಂದೊಂದು ಕತೆ ಸಿಗುತ್ತದೆ. ಯಾರ ಮನೆಯೂ ಹೊರತಲ್ಲ. ಅದಕ್ಕೆ ಬೇರೆಯವರ ಮನೆಯ ಕತೆ ಕೇಳುವುದನ್ನು ನಿಲ್ಲಿಸಿ. ನಮ್ಮಿಂದಲೇ ಈಜು ಕಲಿತ ಕೆಲವರು ನಮ್ಮನ್ನೇ ಮುಳುಗಿಸಲು ಪ್ರಯತ್ನಿಸುತ್ತಿರುತ್ತಾರೆ. ಸೋಲು ಮತ್ತು ಒಂಟಿತನ ಎರಡೂ ಜೀವನದಲ್ಲಿ ಬಹಳ ಪಾಠಗಳನ್ನು ಕಲಿಸುತ್ತವೆ. ಒಂದು ಯಾವ ರೀತಿಯಲ್ಲಿ ಗೆಲ್ಲಬೇಕು ಎಂದು ಕಲಿಸಿದರೆ, ಮತ್ತೊಂದು ಜೀವನದಲ್ಲಿ ಯಾರನ್ನು ನಂಬಬೇಕು, ಹೇಗೆ ಜೀವನ ಮಾಡಬೇಕು ಎಂಬುದನ್ನು ತಿಳಿಸುತ್ತದೆ. ಇನ್ನೊಬ್ಬರ ತುಳಿತಕ್ಕೆ ಸಿಗದೆ, ಆಡಿಕೊಳ್ಳುವವರ ಬಾಯಿಗೆ ತುತ್ತಾಗದೆ ಯಾರೂ ಬೆಳೆದಿಲ್ಲ. ಮನುಷ್ಯ ಒಳ್ಳೆಯವನಾಗಿದ್ದರೂ ಮಾತನಾಡುತ್ತಾರೆ, ಕೆಟ್ಟವನಾಗಿದ್ದರೂ ಕೂಡ ಮಾತನಾಡುತ್ತಾರೆ. ಎಲ್ಲರಿಗೂ ಎಲ್ಲರೂ ಒಳ್ಳೆಯವರಾಗಲು ಸಾಧ್ಯವಿಲ್ಲ. ಹಾಗೆಯೇ ಎಲ್ಲರೂ ಎಲ್ಲರಿಗೂ ಕೆಟ್ಟವರಾಗಲು ಸಾಧ್ಯವಿಲ್ಲ. ಜೀವನದಲ್ಲಿ ನೀವು ಗೆದ್ದರೆ ನೀವು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತದೆ. ಅದೇ ಜೀವನದಲ್ಲಿ ನೀವು ಸೋತರೆ ನಿಮ್ಮವರು ಯಾರು ಅಂತ ನಿಮಗೆ ಗೊತ್ತಾಗುತ್ತದೆ. ಈ ಜೀವನದಲ್ಲಿ ವಾಸ್ತವಕ್ಕೆ ಹೊಂದಿಕೊಂಡಿರುವವರಿಗಿಂತ ಒತ್ತಾಯಕ್ಕೆ ಹೊಂದಿಕೊಂಡಿರುವವರೇ ಹೆಚ್ಚು. ಹಣವನ್ನು ಯಾವಾಗ ಬೇಕಾದರೂ ಸಂಪಾದನೆ ಮಾಡಬಹುದು. ಆದರೆ ಸಮಯ, ನಂಬಿಕೆ, ಪ್ರೀತಿ ಎಲ್ಲವೂ ಒಂದೇ ಬಾರಿ ಮಾತ್ರ ಸಿಗುವುದು. ಯಾವಾಗ ನಿಮ್ಮ ಉದ್ದೇಶಗಳು ಶುದ್ಧವಾಗಿರುತ್ತದೆಯೋ ಆಗ ನೀವು ಯಾರನ್ನು ಕಳೆದುಕೊಳ್ಳುವುದಿಲ್ಲ, ಬದಲಿಗೆ ಅವರೇ ನಿಮ್ಮನ್ನು ಕಳೆದುಕೊಳ್ಳುತ್ತಾರೆ.
ಲೋಕವನ್ನು ತಿಳಿದವರು ನಾಚಿಕೊಳ್ಳುತ್ತಾರೆ, ತನ್ನನ್ನು ತಾನು ತಿಳಿದವನು ಅಹಂಕಾರಿಯಾಗುವುದಿಲ್ಲ. ಕೆಲವು ಸಂಬಂಧಗಳು ಬಾಡಿಗೆ ಮನೆಯ ಹಾಗೆ, ಎಷ್ಟೇ ಸಿಂಗರಿಸಿದರೂ ನಮ್ಮವರಾಗುವುದಿಲ್ಲ. ಕಳೆದುಕೊಂಡಿರುವುದನ್ನು ಕಳೆದುಕೊಂಡ ಜಾಗದಲ್ಲಿಯೇ ಹುಡುಕಬೇಕು. ಹಾಗೆಯೇ ಎಲ್ಲಿ ಸೋಲುತ್ತೇವೋ ಅಲ್ಲೇ ಗೆಲ್ಲಬೇಕು. ದೂರ ಹೊರಟವರ ಬಳಿ ಕಾರಣ ಕೇಳಿ ಚಿಕ್ಕವರಾಗುವುದಕ್ಕಿಂತ ಕೇಳದೆ ದೂರ ಉಳಿಯುವುದು ಒಳ್ಳೆಯದು. ಬದಲಾವಣೆ ಜಗದ ನಿಯಮ. ಇತರರು ಮೆಚ್ಚಲಿ ಎಂದು ಎಂದಿಗೂ ಬದುಕಬೇಡಿ, ಯಾಕೆಂದರೆ ಅವರ ಅಭಿಪ್ರಾಯ ಯಾವ ಸಂದರ್ಭದಲ್ಲಿ ಹೇಗೆ ಬೇಕಾದರೂ ಬದಲಾಗಬಹುದು. ನಮ್ಮ ಬದುಕು ಯಾವಾಗಲೂ ವರ್ಣಮಯವಾಗಿರಬೇಕೇ ಹೊರತು ನಾಟಕೀಯವಾಗಿ ಅಲ್ಲ. ಸಮಯ ಸರಿ ಇದ್ದಾಗ ನಾವು ಸರಿ ಇರಲ್ಲ, ನಾವು ಸರಿ ಇದ್ದಾಗ ಸಮಯ ಸರಿ ಇರುವುದಿಲ್ಲ, ಎಲ್ಲವೂ ಸರಿ ಇದ್ದಾಗ ನಾವೇ ಇರುವುದಿಲ್ಲ. ಕಷ್ಟದಲ್ಲಿದ್ದಾಗ ನಮಗಾಗುವ ಒಳ್ಳೆಯ ಸಂಗತಿ ಏನು ಅಂದರೆ, ನಮ್ಮವರು ಅಂತ ಇರುವವರ ನಿಜವಾದ ಬಣ್ಣ ಆಗಲೇ ತಿಳಿಯುವುದು. ಒಂದು ಹಂತದವರೆಗೆ ನೋವು ಸಹಿಸಿದ ನಂತರ ಮನುಷ್ಯ ಮೌನವಾಗುತ್ತಾನೆ. ಯಾರನ್ನೂ ದೂಷಿಸುವುದಿಲ್ಲ, ಯಾರಿಂದ ಏನನ್ನೂ ನಿರೀಕ್ಷಿಸುವುದೂ ಇಲ್ಲ. ಒಂದಷ್ಟು ದಿನದ ಮಟ್ಟಿಗೆ ಎಲ್ಲರಿಂದ ದೂರ ಹೋಗಿ ನೋಡಿ, ಜನ ನಿಮ್ಮನ್ನು ಮರೆತೇ ಬಿಡುತ್ತಾರೆ. ಜೀವನವಿಡೀ ಮನುಷ್ಯ ತಾನು ಎಲ್ಲರಿಗೂ ಬೇಕಾದವನು ಎಂಬ ಭ್ರಮೆಯಲ್ಲಿಯೇ ಇರುತ್ತಾನೆ. ಆದರೆ ನಿಜ ಏನು ಎಂದರೆ, ಜನರಿಗೆ ನೀವು ಇದ್ದರೂ ಇಲ್ಲದಿದ್ದರೂ ಏನೂ ವ್ಯತ್ಯಾಸ ಆಗುವುದಿಲ್ಲ. ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ ಅಷ್ಟೇ. ಅದಕ್ಕಾಗಿ ನೀವು ನಿಮಗಾಗಿ ಬದುಕಿ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರೆಂದು ತಿಳಿದು ಒಳ್ಳೆತನಕ್ಕಾಗಿ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರಾಗುತ್ತೇವೆ. ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಮ್ಮ ಪಾಡಿಗೆ ನಾವು ಇರೋಣ. ಕುದಿಯುವವರು ಆವಿಯಾಗುತ್ತಾರೆ, ಉರಿಯುವವರು ಬೂದಿಯಾಗುತ್ತಾರೆ. ಕಷ್ಟಗಳನ್ನು ಮೌನವಾಗಿ ದಾಟಬೇಕು. ಪರಿಶ್ರಮ ಸದ್ದಿಲ್ಲದೆ ಸಾಗಬೇಕು. ಸಿಗುವ ಯಶಸ್ಸಿನ ಶಬ್ದ ಜಗತ್ತಿಗೆ ಕೇಳುವಷ್ಟು ಜೋರಾಗಿ ಇರಬೇಕು. ನಾವು ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೆಲೆಯೇ ಇರುತ್ತಿರಲಿಲ್ಲ. ಅನಿಸಿದ್ದನ್ನೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥವಿರುತ್ತಿರಲಿಲ್ಲ. ಹಾಗೆಯೇ ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯವೇ ತಿಳಿಯುತ್ತಿರಲಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.